ಯಾವ ಯಾವ ಕೆಲಸ ಮಾಡಲ್ಲ ಅವನ ಹೆಸರು ಮತ್ತೆ ನಿಮ್ ಅವ್ರ ಫೋನ್ ನಂಬರ್ ರೈತರ ಫೋನ್ ನಂಬರ್ ಬರ್ದು ಹಾಕ್ಲಿ ನಾನು ಎಸಿ ಕರೆಸ್ತೀನಿ ನಿಮ್ಗೆ ಒಂದ್ಸರಿ ಕಂಪ್ಲೇಂಟ್ ಬಾಕ್ಸ್ ಓಪನ್ ಮಾಡೋಣ ಇಲ್ಲಿ ಕೂತ್ಕೊಳ್ಳೋಣ ಜನ ಬಂದು ಅವ್ರು ಉತ್ತರ ಹೇಳಿ ನೀವು ನೀವಿಗೂ ಇದ್ರ ಹೆಕ್ಕ ಹೊಡೆಸ್ತೀನಿ ನಾನು ನನ್ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು ಪರವಾಗಿಲ್ಲ ಹೊಡಿತಾರೆ ಜನ ಹೆಕ್ಕ ತಗೊಂಡು ಇಲ್ಲ ನಿನ್ ಹೊಡಿತಾರೆ ನಾನು ಹೊಡಿತಾರೆ ನಿನ್ ಕೈ ಕೆಲಸ ಮಾಡ್ತಕ್ಕಲ್ಲ ನಾನ್ ಹೊಡಿತಾರೆ ಇಲ್ಲ ನಿನ್ ಹೊಡಿತಾರೆ ಯಾರು ಹಾಕ್ತಾರೆ ಏ ಕುಚಿನ ಮಾತಾಡ್ತಾರೆ ಬಾಕಿ ಇಷ್ಟ ಅಂತ ಇನ್ನೇನು ಮಾತಾಡೋದು ಮುತ್ತಿಕ್ತಾರ ನಿಮ್ಗೆ ಆಚೆ ಆಗಲ್ಲ ನಿಮ್ಗೆ

ಯಾಕತ್ರು ಮತ್ತೆ ಅದನ್ನ ಈಗ ನಿಮ್ಗೆ ಹೇಳ್ತಾರ ನನ್ನ ಮಗ ತೋಲ್ಬೋದ ಕಣೆ ಹಾಕ್ತಾರೆ ಯಾವ ಒಂದ್ ಕೆಲಸ ಮಾಡಲ್ಲ ಅವನ ಹೆಸರು ಮತ್ತೆ ಫೋನ್ ನಂಬರ್ ರೈತರ ಫೋನ್ ನಂಬರ್ ಬರ್ದು ಹಾಕ್ಲಿ ನಾನು ಎಸಿ ಕರೆಸ್ತೀನಿ ತಿಂಗ್ಳು ಒಂದ್ಸರಿ ಕಂಪ್ಲೇಂಟ್ ಬಾಕ್ಸ್ ಓಪನ್ ಮಾಡೋಣ ಇಲ್ಲಿ ಕೂತ್ಕೊಳ್ಳೋಣ ಜನ ಬಂದು ಉತ್ತರ ಹೇಳಿ ನಿಮಗ ಹೊಡೆಸ್ತೀನಿ ನಾನು ನನ್ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಪರವಾಗಿಲ್ಲ ಹೊಡಿತಾರೆ ಜನ ಹೆಕಡ ತಗೊಂಡು ಇಲ್ಲ ನಿನ್ ಕುಡಿತಾರೆ ನಾನು ಹೊಡಿತಾರೆ

ಮತ್ತೆ ನಿಮ್ ಅವ್ರ ಫೋನ್ ನಂಬರ್ ರೈತರ ಫೋನ್ ನಂಬರ್ ಬರ್ದು ಹಾಕ್ಲಿ ನಾನು ಎಸಿ ಕರೆಸ್ತೀನಿ ತಿಂಗಳು ಒಂದ್ಸರಿ ಕಂಪ್ಲೇಂಟ್ ಓಪನ್ ಮಾಡೋಣ ಇಲ್ಲಿ ಕೂತ್ಕೊಳ್ಳೋಣ ಜನ ಬಂದು ಅವ್ರು ಉತ್ತರ ಹೇಳಿ ನೀವು ಹೊಡೆಸ್ತೀನಿ ನಾನು ನನ್ನ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಪರವಾಗಿಲ್ಲ ಹೊಡಿತಾರೆ ಜನ ತಗೊಂಡು ಇಲ್ಲ ನಿನ್ಗೊಡಿತಾರೆ ನಾನು ಹೊಡಿತಾರೆ ನಿನ್ ಕೆಲ ಕೆಲಸ ಮಾಡ್ಸಕ್ಕಾಗಲ್ಲ ನಾನು ಹೊಡಿತಾರೆ ಯಾರು ಹಾಕ್ತಾರೆ ಏ ಮಾತಾಡ್ತಾರೆ ಬಾಲಕೃಷ್ಣ ಆಯ್ತಾ ನಿಮಗೆ ಮಾತಾಡೋದು ಮುದ್ದಿಕ್ತಾರ ನಿಮ್ಗೆ ನಿಮ್ಗೆ ಜನ ಸಾಯಿಸ್ತೀನಿ ಎಲ್ಲಾರು ಯಾಕ್ರಿ ನಿಮ್ ಕುಟುಂಬದಲ್ಲಿ ಹೆಂಗಿರ್ಬೇಕ್ರಿ ಹೆಂಗ ಆಫೀಸರ್ ಆಗ್ರಿ ತಹಸೀಲ್ದಾರ್ ಎಲ್ಲ ಜನರ ಮನ್ನಡೆ ನಮ್ಮ ಇವರು ಕೋಲಾರ ಡಿ ಸಿ ರವಿ ಸತ್ತೊ ಕಣ್ರಿ ಲಕ್ಷಾಂತರ ಯಾಕತ್ರೋ ಮತ್ತೆ ಅದನ್ನ ಈಗ ನಿಮ್ಗೆ ಹಲ್ತಾರ ನನ್ ಮಗ ತೋರ್ಬೋದ ಕಡೆ ಅಂತಾರೆ ಯಾಕ್ರಿ ಬೇಕು ಸರ್ ತೋರಿಸಿ